ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಒಂದು ಜಾತಕ ಚಕ್ರ ಆಗಿರುತ್ತೆ. ಇದೇ ತರಹನೇ ನಾವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಸೊ ಜಾತಕ ಚಕ್ರ ಅಂತ ಇರುತ್ತೆ. ಯಾವ ಯಾವ ಗ್ರಹಗಳು ಎಲ್ಲಿ ಇದ್ರು, ಸೊ ಏನಾದ್ರೂ ದೋಷ ಇದೆಯಾ, ನಾವು ಯಾವ ಲಗ್ನದಲ್ಲಿ ಹುಟ್ಟಿದೀವಿ, ಸಿಂಹ ಲಗ್ನದಲ್ಲಿ ಹುಟ್ಟಿದೀವಾ, ವೃಷಭ ಲಗ್ನದಲ್ಲಿ ಹುಟ್ಟಿದೀವಾ, ಮಿಥುನ ಲಗ್ನದಲ್ಲಿ ಹುಟ್ಟಿದೀವಾ, ರಾಶಿ ಬೇರೆ ಲಗ್ನ ಬೇರೆ, ಚಂದ್ರ ಎಲ್ಲಿರ್ತಾರೋ ಅದೇ ರಾಶಿ, ಲಗ್ನ ಬೇರೆ, ಸೂರ್ಯ ಉದಯಕ್ಕೆ ತಕ್ಕಂತೆ ನಾವು ಲಗ್ನವನ್ನು ಡಿಸೈಡ್ ಮಾಡ್ತೀವಿ. ಸೊ ಯಾವ್ಯಾವ ಲಗ್ನದಲ್ಲಿ ಹುಟ್ಟಿದೀವಿ ಇದೆಲ್ಲ ನಾವು ನೋಡ್ಕೊಳೋದಕ್ಕೆ ಇದೇ ತರಹನೇ ಚಕ್ರ ಇರುತ್ತೆ. ಸೊ ಆ ಚಕ್ರದಲ್ಲಿ ನಮ್ಮ ಕರ್ಮಾನುಸಾರವಾಗಿ ನಾವು ಈ ಜನ್ಮ ನಾವೇನಾದ್ರೂ ಸ್ವಲ್ಪ ಒಳ್ಳೆ ಪುಣ್ಯ ಕೆಲಸಗಳನ್ನು ಮಾಡಿದ್ರೆ ಯಾವ್ದಾದ್ರು ಜನ್ಮದಲ್ಲಿ ಇದು ನಮಗೆ ಸ್ವಲ್ಪ ಈ ಜನ್ಮದಲ್ಲಿ ಸ್ವಲ್ಪ ರಿಲೀಫ್ ಕೊಡ್ತಾ ಹೋಗುತ್ತೆ, ನಾವು ಚೆನ್ನಾಗಿರ್ತೀವಿ, ಜೀವನ ಸಂತೋಷವಾಗಿರುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದು ಜಾತಕ ಚಕ್ರದ ಮೇಲೆ ಇಂಪಾರ್ಟೆಂಟ್. ಆದ್ರೆ ಇದು ಗೋಚಾರದಲ್ಲಿ ಏನೇನಿದೆ ತೋರಿಸ್ತಾ ಇರ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಆದ್ರೆ ಅವರು ನವೆಂಬರ್ ತಿಂಗಳಿನಲ್ಲಿ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇದು ತುಂಬಾ ಆ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇಲ್ಲಿ ತುಂಬಾನೇ ನೀವು ನೋಡ್ಕೋಬೇಕಾಗುತ್ತೆ. ಪಂಚಮ ಸ್ಥಾನದಲ್ಲಿ ಪಂಚಮ ಶನಿ, ಪಂಚಮ ಸ್ಥಾನದಲ್ಲಿ ಶನಿ ವಕ್ರೆ ಆಗಿದ್ರು ಇನ್ನು ಮುಂದಕ್ಕೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ನಂತರ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಪಂಚಮ ಸ್ಥಾನ ಅಂದ್ರೆ ಏನು? ಇನ್ವೆಸ್ಟ್ಮೆಂಟು, ಬುದ್ಧಿವಂತಿಕೆ. ನಾವು ಬುದ್ಧಿವಂತಿಕೆ ಅಂದ್ರೆ ನಾವು ತಲೆ ಯೂಸ್ ಮಾಡ್ಕೊಂಡ್ಬಿಟ್ಟು ತಲೆಯನ್ನು ಬಳಸಿಕೊಂಡು ದುಡ್ಡು ಮಾಡ್ತಾ ಇದೀವಾ, ಶಾರ ಶರೀರವನ್ನು ಬಳಸಿಕೊಂಡು ದುಡ್ಡು ಮಾಡ್ತಾ ಇದೀವಾ. ಶರೀರ ಅಂತಂದ್ರೆ ಕಷ್ಟಪಟ್ಬಿಟ್ಟು ಬಗ್ಸ್ಬಿಟ್ಟು, ಅಂದ್ರೆ ಈಗ ರೈತರು, ಡ್ರೈವರ್ಸು ಅಥವಾ ಮೆಕ್ಯಾನಿಕಲ್ ವರ್ಕಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಕ್ರೈನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು. ಸೊ ಈ ತರ ಫಿಸಿಕಲ್ ನಮಗೆ ಸ್ಟ್ರೆಂತ್ನ ಯೂಸ್ ಮಾಡಿಬಿಟ್ಟು ಕೆಲಸ ಮಾಡ್ತಾ ಇದೀವ, ಅಥವಾ ನಾವು ತಲೆಯನ್ನು ಬುದ್ಧಿ ಬರೀ ಬುದ್ಧಿ ಯೂಸ್ ಮಾಡ್ಕೊಂಡ್ಬಿಟ್ಟು ಕ ನಾವು ಹಣವನ್ನು ಸಂಪಾದನೆ ಮಾಡ್ತಿದೀವ ಅಂತ ತೋರಿಸೋದೇ ಪಂಚಮ ಸ್ಥಾನ. ಅಂತಹ ಪಂಚಮ ಸ್ಥಾನಕ್ಕೆ ಕರ್ಮಕಾರಕ ಶನಿ ಬಂದಾಗ ಕರ್ಮಕಾರಕ ಆಗ್ತಾರೆ ಇವರು. ಇಲ್ಲಿ ಶನಿ ಪಂಚಮ ಸ್ಥಾನ ಏನ್ ಹೇಳುತ್ತೆ ನೋಡಿ, ನಾವಾಗಲೇ ಹೇಳಿದ್ವಿ ಬುದ್ಧಿ ಅದೆಲ್ಲ ಹೇಳಿದೆ ನಾನು, ಬುದ್ಧಿ ಸಂತಾನ ಇದೆಲ್ಲ ಈ ಎಲ್ಲ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ರಿಸ್ಟ್ರಿಕ್ಷನ್ ಅಂತ ಕರಿತೀವಿ. ಅಂದ್ರೆ ಆ ಶನಿ ಕರ್ಮಕಾರಕ ಆಗಿರೋದ್ರಿಂದ ನಾನು ಯಾಕೆ ತಿಂಗಳ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ಕೆಲಸ ಮಾಡಬೇಕು, ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಏನೇನೋ ಮಾಡ್ತಿದ್ದಾರೆ, ದುಡ್ಡು ಮಾಡಬೇಕು, ಹೆಚ್ಚಾಗಿ ದುಡ್ಡು ಮಾಡಬೇಕು, ಒನ್ ಒನ್ ಟು ಡಬಲ್ ಮಾಡ್ಕೋಬೇಕು, ಇನ್ವೆಸ್ಟ್ಮೆಂಟ್ ಮಾಡೋದು, ಜೂಜಾಡೋದು, ಬೆಟ್ಟಿಂಗು, ಇದೆಲ್ಲ ಬುದ್ಧಿ ತ ಅಂದ್ರೆ ನಮ್ ಸರಿಯಾಗಿ ಯೂಸ್ ಮಾಡ್ತಿದೀವ ಬುದ್ಧಿನ ಅಂತ ತೋರ್ಸೋದೇ ಪಂಚಮ ಸ್ಥಾನ. ಅಂತ ಪಂಚಮ ಸ್ಥಾನಕ್ಕೆ ಕರ್ಮಕಾರಕ ಶನಿ ಬಂದಾಗ ನಾವು ಬುದ್ಧಿನ ಸರಿಯಾಗಿ ಉಪ ಉಪಯೋಗಿಸೋದಿಲ್ಲ. ಈ ಬೆಟ್ಟಿಂಗ್ ಆಡೋದು, ದುಡ್ಡು ಕಳ್ಕೊಳೋದು, ಇದೆಲ್ಲಾನು ಪಂಚಮ ಸ್ಥಾನ ಶನಿ ಬಂದಾಗ. ಅದಕ್ಕೆ ನಾವು ಪಂಚಮ ಶನಿ ಅಂತ ಕರಿತೀವಿ. ಎಚ್ಚರಿಕೆಯಿಂದ ಇರೋದು ಉತ್ತಮ. ವಕ್ರ ತ್ಯಾಗವನ್ನು ಬೇರೆ ಮಾಡ್ತಾ ಇದ್ದಾರೆ, ಹುಷಾರು. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ನೋಡ್ಕೋಬೇಕು ನಾವು. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ನೋಡಿ, ನಿಮ್ಮ ಜನ್ಮ ಜಾತಕದಲ್ಲೂ ಕೂಡ ಈಗ ಹನ್ನೆರಡು ರಾಶಿ ಇದೆ. ಒಂದೊಂದು ರಾಶಿಗೂ ಒಂದೊಂದು ಗ್ರಹ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಟಿರ್ತಾರೆ, ಪಾಯಿಂಟ್ಸ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಶನಿ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರು ಮೀನರಾಶಿಯಲ್ಲಿ ಸೊನ್ನೆ ಒಂದು ಎರಡು ಏನಾದ್ರು ಕೊಟ್ಟಿದ್ರೆ ಆ ಥರ ಲೋ ಲೆವೆಲ್ ಥಿಂಕ್ ಮಾಡೋದು, ಸುಮ್ಮನೆ ಅಂದರೆ ಅದ್ರ ಬಗ್ಗೆ ಜಾಸ್ತಿ ಪರಿಪೂರ್ಣತೆ ತಿಳ್ಕೊಳ್ದೇನೆ ಬೆಟ್ಟಿಂಗ್ ಆಡೋದು, ದುಡ್ಡು ಕಳ್ಕೊಳೋದು, ಮೋಸ ಆಗೋಗೋದು, ಈ ಥರ ಎಲ್ಲ ನಾವು ನೋಡ್ಬೇಕಾಗುತ್ತೆ. ಅಷ್ಟಕವರ್ಗ ಬಿಂದುಗಳು ಕಡಿಮೆ ಏನಾದರೂ ಕೊಟ್ಟ ಕೊಟ್ಟಿದ್ರೆ, ಅದೇ ನಾಲ್ಕು ಐದು ಆರು ಏಳು ಎಂಟು ಕೊಟ್ಟಿದ್ರೆ ಆ ಥರ ಏನೂ ಆಗೋದಿಲ್ಲ ನಮಗೆ. ಅದಕ್ಕೆ ಹೇಳೋದು, ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಹೋಗೋದಿಲ್ಲ. ಸೊ ಅದನ್ನೇ ನಾನು ಹೇಳೋದು, ಅಷ್ಟಕವರ್ಗ ಬಿಂದುಗಳು ನಾವು ಎಲ್ಲಾ ಪ್ಲಾನೆಟರಿ ಪೊಸಿಷನ್ಗೂ ನಾವು ನೋಡ್ಕೊಂಡ್ರೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ಕುಂಭರಾಶಿಯಲ್ಲಿ ರಾಹುವಿನ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ನೋಡಿ ವೃಶ್ಚಿಕ ರಾಶಿಯವರಿಗೆ ನವಮ ಸ್ಥಾನಕ್ಕೇನೋ ಗುರು ಬಂದ್ರು, ಗುರುಬಲ ಬಂತು ಅಂತ ನಾವು ಹೇಳ್ತಾ ಇದೀವಿ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕಿನ ನಂತರ ಅವರು ವಕ್ರಗತಿ ಆಗ್ತಿದ್ದಾರೆ. ವಕ್ರ ಆಗ್ಬಾರ್ದು ಉಚ್ಚ ಸ್ಥಾನದಲ್ಲಿ, ಅದು ಬೇರೆ ದ್ವಿತೀಯಾಧಿಪತಿ ಪಂಚಮಾಧಿಪತಿ ಯೋಗಕಾರಕ ಆಗ್ತಾರೆ, ವಕ್ರಿ ಆಗ್ತಿದ್ದಾರೆ. ಸ್ವಲ್ಪ ನೋಡ್ಕೋಬೇಕು ನೀವು ಇದನ್ನ. ಆಮೇಲೆ ಸೂರ್ಯ ನವೆಂಬರ್ ಹದಿನಾರನೇ ತಾರೀಕಿನ ತನಕ ಈ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾರೆ. ನೋಡಿ, ನಿಮ್ಮ ವೃಶ್ಚಿಕ ರಾಶಿಯವರಿಗೆ ದಶಮಾಧಿಪತಿ ಯಾರಾಗ್ತಾರೆ? ವೃಶ್ಚಿಕ ರಾಶಿ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ದಶಮಾಧಿಪತಿ ಸೂರ್ಯ ಹನ್ನೆರಡನೇ ಮನೆಯಲ್ಲಿ ನವೆಂಬರ್ ಹದಿನಾರನೇ ತಾರೀಕಿನ ತನಕ ಇರ್ತಾರೆ. ಆ ದಶಮ ಸ್ಥಾನದಲ್ಲಿ ಬೇರೆ ಕೇತು. ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಸಾಕಷ್ಟು ತೊಂದರೆಗಳು ಪಡ್ತಾ ಇರ್ತೀರಾ ನೀವು, ಉದ್ಯೋಗದಲ್ಲಿ ಸಾಕಷ್ಟು ನೋವು ಪಡ್ತಾ ಇರ್ತೀರಾ, ಇದೆಲ್ಲ ನೀವು ನೋಡ್ತಾ ಇದ್ದೀರಾ. ಆದ್ರೆ ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಅವರು ನಿಮ್ಮ ಜನ್ಮ ರಾಶಿಗೆ ಬರ್ತಾ ಇದ್ದಾರೆ. ಜನ್ಮ ರಾಶಿಯಲ್ಲೇ ಕುಜನ ಸಂಚಾರ, ಬುಧನು ಕೂಡ ಜನ್ಮ ರಾಶಿಯಲ್ಲೇ, ಶುಕ್ರ ವ್ಯಯಸ್ಥಾನದಲ್ಲಿ. ನೋಡಿ ಈ ಗ್ರಹ ಸಂಚಾರ ರೀತ್ಯ ನೋಡಿ ಮುಖ್ಯವಾಗಿ ಹಣ ಜಾಸ್ತಿ ಖರ್ಚು ಮಾಡ್ಬೇಕಾಗಿರೋ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು. ಜಾಸ್ತಿ ಖರ್ಚು ಮಾಡ್ಬೇಕಪ್ಪ, ದುಡ್ಡನ್ನ ಜಾಸ್ತಿ ಖರ್ಚು ಮಾಡ್ಬೇಕಾಗಿರೋ ತಿಂಗಳಿದಾಗಿರುತ್ತೆ. ಸ್ವಲ್ಪ ಈ ವಿದ್ಯಾರ್ಥಿಗಳು ಏನು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆ, ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಅತಿಯಾಗಿ ನಾನೇ ಬುದ್ಧಿವಂತ ಅಂತ ತಿಳ್ಕೊಂಡ್ಬಿಡ್ತೀರ ನೀವು ಈ ಸಮಯದಲ್ಲಿ. ವಕ್ರಿ ಬೇರೆ ಆಗ್ತಾ ಇರೋದ್ರಿಂದ ಈ ವಕ್ರಿ ಗುರುವಿನ ದೃಷ್ಟಿ ನೋಡಿ, ಯಾವತ್ತೇ ಆಗ್ಲಿ ಗುರು ತಾನಿರುವ ಮನೆಯಿಂದ ಪಂಚಮ ಸ್ಥಾನವನ್ನು ನೋಡ್ತಾರೆ. ಪಂಚಮ ಸ್ಥಾನ ಎಲ್ಲಾಗುತ್ತೆ? ಒಂದು ಎರಡು ಮೂರು ನಾಲ್ಕು ಐದು. ನೀವು ಅಂದ್ರೆ ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ತಾನಿರುವ ರಾಶಿಯಿಂದ ಸಪ್ತಮ ಸ್ಥಾನವನ್ನು ನೋಡ್ತಾರೆ. ನೇರ ದೃಷ್ಟಿ ಸಪ್ತಮ ಸ್ಥಾನ ಇದಾಗುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ತಾನಿರುವ ರಾಶಿಯಿಂದ ನವಮ ಸ್ಥಾನವನ್ನು ನೋಡ್ತಾರೆ, ಅಂದ್ರೆ ಈ ಮನೆಯನ್ನು ನೋಡ್ತಾ ಇದ್ದಾರೆ, ಪಂಚಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಪಂಚಮದಲ್ಲಿ ಯಾರಿದ್ದಾರೆ? ಶನಿ ವಕ್ರಿ, ಇವರು ವಕ್ರಿ. ಸ್ವಲ್ಪ ಆಲೋಚನೆ ಮಾಡ್ಬೇಕಾಗಿರೋ ಪರಿಸ್ಥಿತಿ. ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಸುಮ್ ಸುಮ್ನೆ ಗೊತ್ತಿಲ್ಲದೆ ವ್ಯಾಪಾರಕ್ಕೆ ಕೈ ಹಾಕಬೇಡಿ, ತ ಸುಮ್ಮನೆ ತಲೆ ಕೆಡಿಸ್ಕೊಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗೃತಿಯಾಗಿರ್ಬೇಕು. ಬುದ್ಧಿವಂತಿಕೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಾನೇ ಬುದ್ಧಿವಂತಿಕೆ, ನಾನೇ ಒಳ್ಳೆ ಬುದ್ಧಿವಂತ ಅಂತ ತಿಳ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ತಪ್ಪುಗಳನ್ನ ಧರ್ಮಕ್ಕೆ ಸಂಬಂಧಪಡ್ತಕ್ಕಂಥದ್ದು ಅಥವಾ ಪೂಜೆ ಪುನಸ್ಕಾರ ಇದೆಲ್ಲನೂ ಕೂಡ ಎಲ್ಲ ಒಂದ್ ಕಡೆ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು ಈ ಸಮಯದಲ್ಲಿ. ನಿಮ್ಗೆ ಏನಾದ್ರೂ ಪೂಜೆ ಮಾಡ್ತಾ ಇರ್ತೀರಾ, ಏನಾದ್ರೂ ಒಂದು ತೊಂದರೆಗಳು, ಚಿಕ್ಕ ಚಿಕ್ಕ ತೊಂದರೆಗಳು ಬರ್ತಾ ಇರ್ತವೆ ಪೂಜೆ ಮಾಡ್ಬೇಕಾದ್ರೂ ಸಮೇತ. ಆ ಥರ ಯಾವ್ದಾದ್ರು ದೈವ ಕಾರ್ಯಕ್ಕೆ, ದೇವರ ದೇವತಾ ದರ್ಶನಕ್ಕೆ ಹೋಗ್ಬೇಕಾ, ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ, ಈ ಸಮಯದಲ್ಲಿ ಆಗೋದೇ ಇಲ್ಲ. ಆಮೇಲೆ ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸ, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಈ ತರ ಸ್ವಲ್ಪ ಸಿಚುಯೇಷನ್ ಜಾಸ್ತಿ ಬರ್ತಾ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡಬೇಕು. ವೃತ್ತಿಯಲ್ಲಿ ನೋಡಿ, ದಶಮ ಸ್ಥಾನದಲ್ಲಿ ಕೇತು ಇದ್ದಾರೆ, ದಶಮಾಧಿಪತಿ ಹನ್ನೆರಡನೇ ಮನೆ, ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಜನ್ಮರಾಶಿಗೆ ಬರ್ತಾ ಇದ್ದಾರೆ. ನವೆಂಬರ್ ಹದಿನಾರನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ಕೆಲಸದಲ್ಲಿ ನೆಮ್ಮದಿ ಕಡಿಮೆ, ಸುಮ್ಮನೆ ಟೆನ್ಷನ್ನು, ಸಾಕಷ್ಟು ತೊಂದರೆಗಳು, ಒತ್ತಡ ಹೆಚ್ಚಾಗ್ತಕ್ಕಂಥದ್ದು, ಕೆಲಸ ಬಿಡ್ಬೇಕು ಅಂತ ಅನಿಸ್ತಕ್ಕಂಥದ್ದು, ಸಾಕಷ್ಟು ಜನ ಈ ಕೆಲಸ ಬಿಟ್ಬಿಡೋಣ ಅಂತಕ್ಕಂಥ ಒಂದು ಭಾವನೆನೂ ಕೂಡ ಬರ್ತಾ ಇರುತ್ತೆ ಅಂತಾನೆ ಹೇಳಬಹುದು. ಆಮೇಲೆ ಜನ್ಮರಾಶಿಯಲ್ಲಿ ಕುಜನ ಸಂಚಾರ, ಬುಧನ ಸಂಚಾರ, ಸ್ವಲ್ಪ ಕೋಪ ಹೆಚ್ಚಾಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ನಿಮಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನವೆಂಬರ್ ಹದಿನಾರನೇ ತಾರೀಕಿನ ನಂತರ ಸ್ವಲ್ಪ ಉದ್ಯೋಗದಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಚಿಕ್ಕದಾಗಿ ಒಂದು ತೊಂದರೆಗಳಿಂದ ಹೊರಗಡೆ ಬರ್ತೀರಾ. ಆದ್ರೆ ಹಣ ನಷ್ಟ ಅನುಭವಿಸ್ತೀರಾ, ಜಾಸ್ತಿ ಖರ್ಚು ಮಾಡ್ಬೇಕಾಗಿರೋ ಪರಿಸ್ಥಿತಿ. ಸೊ ಒಂದಕ್ಕೆರಡು ಖರ್ಚು ಮಾಡಬೇಕು. ಮತ್ತೆ ಆಮೇಲೆ ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮಗೆ ಅರಿವಾಗ್ತಾ ಹೋಗುತ್ತೆ. ಯಾಕೆಂದ್ರೆ ವಕ್ರಿ ಗ್ರಹಗಳು ತಪ್ಪು ಮಾಡಿಸ್ಬಿಡ್ತಾರೆ ಬೇಗ, ತಪ್ಪಾದ್ಮೇಲೆ ಮತ್ತೆ ಅದನ್ನ ನೀವು ತಿದ್ಕೊಳೋದಕ್ಕೂ ಅಲ್ಲಿ ಅವಕಾಶ ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬಹುದು. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಈ ತರ ಪರಿಸ್ಥಿತಿ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಮುಂದುವರಿರಿ. ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಜೂಜಾಡೋದು, ಬೆಟ್ಟಿಂಗ್ ಕಟ್ಟೋದು ಇವೆಲ್ಲ ಬಿಟ್ಬಿಡಿ, ಸಾಕಷ್ಟು ಹುಷಾರಾಗಿರ್ಬೇಕು. ಇಲ್ಲ ಅಂದ್ರೆ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಈ ವೃಶ್ಚಿಕ ರಾಶಿಯವರು ತಪ್ಪದೆ ನೋಡಿ ದಕ್ಷಿಣಾಮೂರ್ತಿ ಆರಾಧನೆ, ದಕ್ಷಿಣಾಮೂರ್ತಿಗೆ ವಿಶೇಷವಾಗಿ ರುದ್ರಾಭಿಷೇಕಗಳನ್ನ ಮಾಡಿಸಿ, ಪ್ರತಿನಿತ್ಯ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಇರಬೇಕು, ಪ್ರತಿನಿತ್ಯ ಸೂರ್ಯನ ಅರ್ಘ್ಯ ಕೊಡಿ, ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳಿ. ಸೊ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ ಆದಿತ್ಯ ಹೃದಯ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತ, ಈ ಇದು ಸ್ತೋತ್ರ ಏನಿದೆ ಆದಿತ್ಯ ಹೃದಯ, ಇದು ನಿಮಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನ ಕೊಡ್ತಾ ಹೋಗುತ್ತೆ. ಇನ್ನು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂಥ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.